ಬಂದದ?
ನಾನು ನಾಲ್ಕೈದು ದಿನದ ಹೊತ್ತಾತ್ ನೋಡ್ತೀನಿ.
ಅಂತ ಜಡ್ಡು ನಿನಗೇನು ಬಂದದತ್ತೆ ಗಂಡ ಕೇಳಿದ.
ಅವಾಗ ಹೆಂಡತಿ ಏನ್ ಹೇಳ್ತಾಳ್ರಿವಾ?
ಹೆಂಡತಿ ಹೇಳ್ತಾಳ, ನನಗ ಬಂದಿರುವಂತ ಜಡ್ಡು ಆರಾಮಾಗಬೇಕಾದ್ರ ನೀವೊಂದು ನನಗ ಮಾತು ಕೊಡ್ಬೇಕಾಗಿದೆ.
ಏನತ್ರಿಪ್ಪ? ಹೌದಾ? ಹೌದು, ಬಲಗೈ ಮುಂದ್ ಮಾಡಿ ಮಾತು ಕೊಡ್ಬೇಕಾಗ್ಯದ.
ಗಂಡ ಹೇಳ್ದ, ನಿನಗಿಂತ ಹೆಚ್ಚಿಂದ ಯಾವ್ದೈತಿ, ನೀ ಏನ್ ಹೇಳ್ತಿ ಹೇಳು, ನಿನ್ನ ಮಾತೆಲ್ಲ ನಾ ಕೇಳ್ತೀನಂತೆ ಬಲಗೈ ಮುಂದೆ ಮಾಡಿ ವಚನ ಕೊಟ್ಟ ಗಂಡ.
ಆಹಾ, ಹೌದಾ? ಹೌದ್ರಿಪ್ಪ.
ಹೆಂಡತಿ ಹೇಳ್ತಾಳ, ನಿಮ್ ನಮ್ಮ ಮನ್ಯಾಗಿರುವಂತ ಈಗ ನಿನ್ನ ತಾಯಿ ತಂದಿ ಮುಪ್ಪಾನ ಮುದುಕ ಮುದುಕಿ ಆಗ್ಯಾರ, ಅವರು ವ್ಯವಸ್ಥೆ ಮಾಡುದು ನನಗಿವತ್ತು ನೀಗ್ಲಾರ್ದಂಗ ಆಗ್ಯದ.
ಏನತ್ರಿಪ್ಪ? ಆಗ್ಯಾರಿಪ್ಪ, ಆಗ್ಯಾರು. ಹೌದಾ?
ಈ ಮನಿ ಒಳಗ ಒಂದು ನಾ ಇರ್ಬೇಕು, ಇರ್ಲಿಕ್ಕ ನಿಮ್ಮ ಅವ್ವ ಅಪ್ಪ ಇರ್ಬೇಕು, ನೀನ ಯಾವ್ದು ಆಯ್ಕೆ ಮಾಡ್ಕೋತಿ ಮಾಡ್ಕೊ ಅಂದಳು.
ಅವಾಗ ಗಂಡಗ್ ಏನಾಕ್ಕದ್ರಿವ?
ಗಂಡ ಹೇಳ್ತಾನ, ಇವತ್ತು ನನ್ನ ಹೆಂಡತಿ ಮಾತು ಕೇಳಿ ನನ್ನ ತಾಯಿ ತಂದಿನ ನಾನು ನೋಡ್ಕೊನಿ ಅಂದ್ರ
ಆಹಾ, ನನ್ನ ಸಂಸಾರ ಹಾಳಾಕ್ಕದ.
ಇವತ್ತು ನನ್ನ ಸಂಸಾರ ಹಾಳಾಕದ, ನನ್ನ ಪ್ರಪಂಚ ನಿಂದಿರ್ತದ.
ಹೌದ್
ನನ್ನ ತಾಯಿ ತಂದಿನ ಹೊರಗೆ ಹಾಕಿ ನಿಂದ್ರ ನನ್ನ ಹೆಂಡತಿ ಜೋಡಿ ಸಂಸಾರ ಮಾಡ್ಬೇಕು ಅನ್ನೋ ಕೆಟ್ಟ ಬುದ್ಧಿ ಮಗನ ಕಡೆ ಬಂತು.
ಮಗ್ ಹೌದ್ ಹೌದ್ರಿಪ್ಪ, ಹೌದು.
ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಮನಿ ಹೊರಗಿರುವಂತ ಅಂಗಳದಾಗ ಒಂದು ಗುಡಿಸಲ ಬಡದು ಆ ಗುಡಿಸಲ ಒಳಗ ಆ ಚಪ್ಪರದೊಳಗ ಆ ಮುದುಕ ಮುದುಕಿನ ಇಟ್ಟ.
ಕೇಳಿ ಆಹಾ, ಹೌದ್ರಿಪ್ಪ.
ಆ ಮುದುಕ ಮುದುಕಿನ ಇಟ್ಟ.
ಆಹಾ, ಏನತ್ರಿಪ್ಪ?
ಆಗ ಹೆಂಡತಿ ಹೇಳ್ತಾಳ, ನೀ ಎಲ್ಲ ನಿನ್ನ ತಾಯಿ ತಂದಿನ ಒಂದು ಗುಡಿಸಲದಾಗ ಚಪ್ಪರದಾಗ ಇಟ್ಟಿ ಕರೆ, ಅವ್ರಿಗೆ ಊಟಕ್ಕೂ ಕೊಡೋದು ಅವ್ರ ತಾಟ ಬಟ್ಲ ತೊಳೆದು ನನಗೆ ನೀಗಂಗಿಲ್ಲ ಅಂದಳು.
ಹೌದು ಹೌದ್ ಹೌದ್ರಿಪ್ಪ. ಏ
ಹೆಂಡತಿಗೆ ವಜ್ಜ ಆಗ್ಬಾರ್ದ ತಿಳ್ಕೊಂಡು ಪ್ಯಾಟ್ಯಾಗ ಹೋಗಿ
ಹಾ ಹಾ, ಏನ್ ಮಾಡ್ತಾನ್ರಿಪ್ಪ ಮಗ?
ಮಣ್ಣಿನ ಪರ್ಯಾಣ ಇರ್ತಾವ ನೋಡ್ರಿ, ಮಣ್ಣಿನ ಪರ್ಯಾಣ, ಮಣ್ಣಿನ ಪರ್ಯಾಣ ತಗೊಂಡು ಬಂದ.
ಹೌದ್ ಹೌದು ಹೌದಪ್ಪ,
ಒಂದಲ್ಲ ಎರಡಲ್ಲ ಮೂವತ್ತು ಪರ್ಯಾಣ ಒಮ್ಮೆ ತಗೊಂಡು ಬಂದ.
ಹೌದು.
ದಿನಂಪ್ರತಿ ಮಣ್ಣಿನ ಪರ್ಯಾಣ ಒಳಗ ಮುದುಕ ಮುದುಕಿ ಊಟಕ್ಕೆ ಹಾಕಿ ಕೊಡ್ತಿದ್ದ.
ಹಾ ಹಾ,
ಒಂದು ದಿನ ಊಟಕ್ಕೆ ಹಾಕಿ ಕೊಟ್ಟಂದ್ರ ಆ ಪರ್ಯಾಣ ಹೋಗಿ ತಿಪ್ಪ್ಯಾಗ ಹೋಗಿತಿದ್ದ.
ಹೌದ್ರಿಪ್ಪ,
ಹಿಂಗೆ ಒಂದು ಮೂವತ್ತು ದಿನ ಹೋಯ್ತು, ಮೂವತ್ತು ಪರ್ಯಾಣ ಅದು ಮುದುಕ ಮುದುಕಿಗೆ ವಯಸ್ಸಾಗಿ ಸತ್ತು ಬಿಟ್ರು.
ಹೌದ್ರಿಪ್ಪ, ಹೌದು.
ಆಗಿಬ್ರು ಗಂಡ ಹೆಂಡತಿ ಕೂಡಿ ಮುದುಕ ಮುದುಕಿನ ಮಣ್ಣು ಮಾಡಿ ಮನೆಗೆ ಬರ್ತಾರ.
ಮಣ್ಣು ಮಾಡಿ
ಜಳಕ ಮಾಡಿ ಹೋಗಿ ತೇಜ್ರಿ ತೆಗೆದು ಅರಿವಿ ಹಾಕೋಬೇಕಂತೆ ತೇಜ್ರಿ ತೆಗೆದು ನೋಡ್ತಾರ,
ಅವಾಗ ಟೇಜ್ರಿ ಒಳಗೆ ಏನಿದ್ದುರಿಪ್ಪ?
ತಿಪ್ಪ್ಯಾಗಿರುವಂತ ಮೂವತ್ತು ಪರ್ಯಾಣ ಟೇಜ್ರಿ ಆಗಿದ್ದು.
ಅವಾಗ ಏನ್ ಮಾಡ್ತಾರಿಪ್ಪ ಇವ್ರ ಗಂಡ ಹೆಂಡತಿ ವಿಚಾರ?
ಗಂಡ ಹೆಂಡತಿನ ಕರೆದು ಕೇಳ್ತಾನ, ಇವು ತಿಪ್ಪ್ಯಾಗ ದಿನಂಪ್ರತಿ ನಮ್ಮ ತಾಯಿ ತಂದೆ ಉಂಡು ಬಿಟ್ಟಿರುವಂತ ಪರ್ಯಾಣ ನಾನೇ ಹೋಗಿ ತಿಪ್ಪ್ಯಾಗ ಒಗಿತಿದ್ದೆ, ಇವತ್ತು ನಮ್ಮ ಟೇಜ್ರಾಗದ್ಯಾವ ನೀರ ಏನಾರ ತಂದು ಇಟ್ಟೇನಂತ ಗಂಡ ಹೆಂಡತಿನ ಕೇಳ್ದ.
ಏನತ್ರಿಪ್ಪ? ಹೌದು ಹೌದು. ಅವಾಗ ಹೆಂಡತಿ ಏನ್ ಹೇಳ್ತಾಳ್ರಿಪ್ಪ?
ನಾ ಏನ್ ಇಟ್ಟಿಲ್ಲ ಅಂದಳಕ್ಕಿ.
ಹಾ ಹಾ,
ಅವನ ಮನಿಯೊಳಗ ಐದು ವರ್ಷದ ಒಂದು ಮಗ ಇದ್ದ, ಅವನ್ಗೆ ಅವನ ಮಗ ಇದ್ದ.
ಹೌದು.
ಮಗನ ಕರೆದ ಕೇಳ್ತಾನ, ಯಪ್ಪ ಕಂದ, ತಿಪ್ಪ್ಯಾಗಿರುವಂತ ಪರ್ಯಾಣ ನಮ್ಮ ಟೇಜ್ರ್ಯಾಗ ಬಂದಾವ, ನೀ ಏನಾರ ತಿಳಿಲಾರ್ದ ತಂದಿಟ್ಟೇನೋ ಅಂತ ಮಗನ ಕೇಳ್ದ.
ಏನತ್ರಿಪ್ಪ? ವ ಹೌದಾ? ಅವಾಗ ಮಗ ಏನ್ ಹೇಳ್ತಾನ್ರಿಪ್ಪ ತಂದಿಗಿ?
ಮಗ ಹೇಳ್ತಾನ, ಯಪ್ಪ ನೀ ಹೇಳಿದ ಕರೆಕ್ಟ್ ಐತಿ, ನೀ ಹೇಳಿದ ಸರಿ ಐತಿ, ನೀ ಏನಂದಿಲ್ಲ ತಿಪ್ಪನ ಪರ್ಯಾಣ ಟೇಜ್ರಾಗದಾವತ್ತೆ ನಾನೇ ತಂದಿಟ್ಟಿನಂದ.
ಏನತ್ರಿಪ್ಪ? ಹೌದಾ? ಹೌದಾ? ಅವಾಗ ಅಪ್ಪೇನ್ ಹೇಳ್ತಾನ್ರಿಪ್ಪ ಮಗನಿಗೆ?
ನಿನಗೇನ್ ಅಂತ ಹರಕತ್ ಬಿದ್ದಿತ್ತು, ನಿನಗ ಪರ್ಯಾಣ ನಿನಗ ತಾಟ ಬೇಕಾಗಿದ್ದು ಅಂದ್ರೆ ಬೆಳ್ಳಿ ತಾಟ ತಂದು ಕೊಡ್ತಿದ್ದೆ, ಬಂಗಾರ ತಾಟ ತಂದು ಕೊಡ್ತಿದ್ದೆ, ಈ ಮಣ್ಣಿನ ಪರ್ಯಾಣ ನಿನಗೆ ಯಾಕೆ ಬೇಕಾಗಿದ್ದು ಅಂತ ಮಗ ಅಪ್ಪ ಕೇಳ್ದ.
ಹೌದು. ಹೌದು. ಹೌದಾ? ಮಗ ಮಗನಿಗೆ ಹೇಳಿದ್ರಿಪ್ಪ ಅಪ್ಪ.
ಆಗ ಮಗ ಎಷ್ಟು ಚಂದ ಹೇಳ್ತಾನೆ ಕೇಳಿ, ಯಪ್ಪ ನನಗ ಬಂಗಾರ ತಾಟ ಬೆಳ್ಳಿ ತಾಟ ನನಗ ಬೇಕಾಗಿಲ್ಲ, ಈ ಪರ್ಯಾಣ ನನ್ನ ಸಲುವಾಗಿ ನಾ ತಂದಿಟ್ಟಿಲ್ಲ, ಮುಂದೆ ನಿನಗೂ ವಯಸ್ಸಾದ ಕಾಲಕ್ಕ ನಿನಗೂ ಮುಪ್ಪಾನ ವ್ಯವಸ್ಥೆ ಬಂದ ಕಾಲಕ್ಕ ನಿನ್ನ ತಾಯಿ ತಂದೆಗೆ ನೀ ಹೆಂಗ ಚಪ್ಪರದಾಗಿಟ್ಟು ಪರ್ಯಾಣದ ಊಟಕ್ಕೂ ಕೊಡ್ತಿದ್ದಲ್ಲ, ನಿಮ್ ಮುಂದೆ ನಿನಗ ವಯಸ್ಸಾದ ಕಾಲಕ್ಕೆ ನಿನಗ ಕೊಡಾಕ ನಾ ಪರ್ಯಾಣ ಇಟ್ಟೀನಿ ಅಂದ ಮಗ.
ಏನತ್ರಿಪ್ಪ? ಹೌದು. ಹಾ ಹಾ. ಹೌದು. ಹಾ ಹಾ. ಹೌದ್ರಿಪ್ಪ. ಹೌದು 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 ಹೌದು.
ನೋಡ್ರಿ, ನಾವು ನೀವು ವಿಚಾರ ಮಾಡೋದು ಇಷ್ಟೇ ಐತಿ.
ಏನ್ರಿಪ್ಪ?
ಇವತ್ತ ನಾವು ನಮ್ಮ ತಾಯಿ ತಂದೆಗೆ ಏನು ಮಾಡ್ತೀವಲ್ಲ, ನಮ್ಮನ್ನೇ ನೋಡಿ ನಮ್ಮ ಮಕ್ಕಳು ಕಲಿತಿರ್ತಾರ.
ಹೌದು. ಹಾ ಹಾ.
ನೀವು ಚಂದಾಗಿ ನಿಮ್ಮ ತಾಯಿ ತಂದೆನ ನೋಡ್ಕೊಂಡ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮನ್ನ ಚಂದಾಗಿ ನೋಡ್ಕೋತಾರ.
ಹೌದು ಹೌದ್ರಿಪ್ಪ ಹೌದು.
ನನ್ನ ಅಣ್ಣತಮ್ಮರು ನೀವೇನು ಕೂಡಿರಲ್ಲ, ನಿಮಗ ಕೈ ಮುಗಿದೊಂದು ಮಾತು ಹೇಳ್ತೀನಿ.
ಹಾ ಹಾ. ಏನ್ರಿಪ್ಪ?
ನೀವು ಸಣ್ಣಾಗಿರ್ತಾಗ ನೀವು ಸಣ್ಣಾಗಿರ್ತಾಗ ನಿಮ್ಮ ತಂದಿ ಬಜಾರ್ಕ್ ಹೋಗೋ ಟೈಮ್ ಒಳಗ ನಿಮ್ಮ ತಂದೆ ಬೆನ್ನ ಹತ್ತಿ ನೀವು ಹೊಕ್ಕಿರ್ತೀರಿ.
ಹೌದು. ಹಾ ಹಾ. ಹೌದು. ಹೌದು, ಹೊಕ್ಕಿರ್ತಾರಿಪ್ಪ, ಹೊಕ್ಕಿರ್ತಾರ.
ಆಗ ವಾಪಸ್ ಬಂದ ನಿಮ್ಮ ಅಪ್ಪ ಹೇಳ್ತಾರ ನಿಮಗ, ಯಪ್ಪ ನೀನು ನನ್ನ ಬೆನ್ ಹತ್ತಿ ಬಜಾರ್ಕ್ ಬರಾಕ್ ಹೋಗಬೇಡ, ಯಾಕಂದ್ರ ಹೊರಗ ಬಿಸಿಲದ, ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕೆಸರು ಹತ್ತದ, ನೀ ಮನ್ಯಾಗ ಕೂತು ಏನ್ ಬೇಡ್ತಿ ಬೇಡು, ಬಜಾರ್ದಾಗಿಂದ ನಾನೇ ನಿನಗ ತಂದು ಕೊಡ್ತೀನಿ ಅಂತ ನಿಮ್ಮ ತಂದೆ ಹೆಂಗ ನಿಮ್ಮ ಸಮಾಧಾನ ಮಾಡಿ ಮನ್ಯಾಗ ಇಟ್ಟಿರ್ತಾನಲ್ಲ, ಇದೇ ಮಾತು ನೀವು ನೆನಪಿಡ್ಬೇಕಾಗ್ಯದ.
ಏನತ್ರಿಪ್ಪ? ಹೌದಾ? ಹೌದಾ? ಬೇಡ. ಹೌದು ಹೌದು. ಏನತ್ರಿಪ್ಪ?
ಯಾವಾಗ ನೆನಪಿಡ್ಬೇಕಾಗ್ಯದ?
ಯಾವಾಗ್ರಿಪ್ಪ?
ನಿಮ್ಮ ತಾಯಿ ತಂದೆಗೆ ಮುಪ್ಪಾನ ವ್ಯವಸ್ಥೆ ಬಂದ ಕಾಲಕ್ಕ ಎಲ್ಲೋ ಒಂದು ಮೂಲ್ಯಾಗ ಕೂತು ಒಂದು ರೊಟ್ಟಿ ಬೇಡ್ತಿರ್ತಾರ.
ಹೌದು. ಹಾ ಹಾ.
ಇದೇ ಮಾತು ನೆನಪಿಟ್ಟುಕೊಂಡು ಆ ತಾಯಿ ತಂದೆಗೆ ಒಂದು ರೊಟ್ಟಿ ಹಾಕ್ರಿ, ಮುಪ್ಪಿನ ಕಾಲಕ್ಕ ಸತ್ತ ಮ್ಯಾಗ ಮಣ್ಣು ಕೊಡ್ರಿ, ಆ ಭಗವಂತ ಯಾವತ್ತೊಂದು ರೊಟ್ಟಿ ನಿಮ್ಮ ತಟ್ಟೆಯಾಗಿಟ್ಟಿರ್ತಾರ.
ಹೌದು. ಹೌದು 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 ಹೌದ್ರಿಪ್ಪ.
ಯಾರ ತಾಯಿ ತಂದಿನ ಜಾಕಿ ಜತನ ಮಾಡಿ ಹೊಟ್ಟೆ ಹುಟ್ಟಿದ ಮಕ್ಕಳ ಜೊತೆ ಜಾಕಿ ಮಾಡ್ತಿರಲ್ಲ, ಯಾರ ತಾಯಿ ತಂದಿನ ಜಾಕಿ ಮಾಡಿ ಮುಪ್ಪಿನ ಕಾಲಕ್ಕೆ ಮಣ್ಣು ಕೊಡ್ತಿರಲ್ಲ, ಅವರೇ ಖರೆ ಖರೆ ತಾಯಿ ಮಕ್ಕಳು.
ಹೌದ್. ಹೌದ್.
ಇಲ್ಲಿಕ್ಕ ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳಾರ, ನಾಯಿ ಮಕ್ಕಳತ್ತೆ.
ಹೌದು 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 ಹೌದ್ರಿಪ್ಪ.
ಅದಕ್ಕೆ ದಯವಿಟ್ಟು ನಿಮ್ಮ ತಾಯಿ ತಂದಿನ ಚೆನ್ನಾಗಿ ನೋಡ್ಕೋರಿ.
ನೋಡ್ಕೋರಿಪ್ಪ, ನೋಡ್ಕೋರಿ.
ಎಲ್ಲೋ ಕಾಶಿ ಎಲ್ಲೋ ಶ್ರೀಶೈಲ ಐತೆ ತಿಳ್ಕೊಂಡು ಗುಡಿ ಗುಂಡಾರ ಹುಡುಕ್ಯಾಡ್ಕೊತ ಹೋಗಬ್ಯಾಡ್ರಿ.
ಹೌದು.
ಮನ್ಯಾಗಿರುವಂತ ತಾಯಿ ತಂದೆನೆ ದೇವ್ರ ತಿಳ್ಕೊಂಡು ಪೂಜೆ ಮಾಡ್ರಿ.
ಹೌದು.
ಆ ಸಿದ್ದರಾಮೇಶ್ವರ ಹುಡುಕೋತ ನಿಮ್ ಮನೆಗೆ ಬರುತ್ತೆ.
ಹೌದ್ ಹೌದು, ತಾಯಿನೇ ಕಾಶಿ ತಂದಿನೇ ರಾಮೇಶ್ವರ ಅಂತಂದು ಕರೆದಾರಿಪ್ಪ.
ಅದಕ್ಕ ಇರ್ಲಿ, ನಮಗ ಎಷ್ಟು ಗುರುನಾಥ ವಿದ್ಯಾ ಬುದ್ಧಿ ಕೊಟ್ಟನಲ್ಲ ಅಷ್ಟ್ರ ಮಟ್ಟಿಗೆ ನಾವು ತಿಳಿಸ್ಬೇಕಾಗ್ಯದ ಬಸ್ಸನ್ನ.
ಹೌದು. ಹಾ ಹಾ. ಏ ತಿಳಿಸ್ಬೇಕಾಗ್ಯದ್ರಿವ.
ಅದಕ್ಕ ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕ ಬ್ಯಾಸರ ಹೋಗಂತ ಮಾತಿಲ್ಲ.
ಇಲ್ರಿವ.
ಯಾಕಂದ್ರ ಬರೇ ನಾವೇ ಹಾಡಿ ಹೊತ್ತಿ ಎರ್ಸುವಂಗಿಲ್ಲ ಇಲ್ಲಿ.
ಹೌದು.
ಎಲ್ಲಾ ಊರಾಗ ಎರಡೆರಡು ಮೇಳ ಹಚ್ಚಿದ್ರೆ ಇಲ್ಲಿ ಮೂರ್ ಮೇಳ ಹಚ್ಚಾರ.
ಏ ಹೌದು ಹೌದ್ರಿಪ್ಪ.
ಮೂರ್ ಮೇಳ ಹಚ್ಚಿದ್ರು ಕೂಡ ಎಷ್ಟ್ ಕಾರ್ಯಕ್ರಮ ಕೊಡ್ಬೇಕಲ್ಲ ಅಷ್ಟು ಕೊಡಬೇಕಾಗ್ಯದ.
ಏ ಕೊಡ್ಬೇಕಾಗ್ಯದ್ರಿವ.
ಅದಕ್ಕೆ ಇಲ್ಲಿ ನಮಗೊಂದು ಲಾಭ ಆಗ್ಯದ ಬಸವಣ್ಣ.
ಏನು ಲಾಭ ಆಗ್ಯದ್ರಿವ ನಿಮಗ?
ಈ ಊರೊಳಗಿರುವಂತ ಎಲ್ಲಾ ನನ್ನ ಅಣ್ಣತಮ್ಮರಿಗೆ ಒಂದು ಮಾತು ಹೇಳ್ತೀನಿ.
ಏನ್ ಹೇಳ್ಬೇಕತ್ರಿವ?
ನೀವೇನ ನಮಗ ಚುನುಮರಿ ಹಾರಿಸ್ಬೇಡ್ರಿ, ಗುಲಾಲ್ ಹಚ್ಚಬೇಡ್ರಿ.
ಹೌದು. ಬುಗ್ಗ ಹಾಕಬೇಡ್ರಿ, ಹೂವಿನ ಹಾರ ಹಾಕಬೇಡ್ರಿ, ರೊಕ್ಕ ಹಾಕ್ ಹಾಕ್ರಿ.
ಹೇ
ಹೌದು. ಇವನ್ ಇವನ್ನೆಲ್ಲ ಚುಣಮೂರಿ ಗುಲಾಲ ಯಾಕೆ ಹಾಕಬೇಡತ್ತ ನಾ ಹೇಳ್ತೀನಿ ಕೇಳ್ರಿ.
ಯಾಕೆ ಚುನುಮರಿ ಗುಲಾಲ ಹಾರಿಸ್ಬೇಡ ಅಂತ ಹೇಳ್ತಾನಂತ ಇವ್ ಹೇಳ್ತಾನಂತ ನೋಡ್ರಿ.
ಯಾಕೆ ಹೇಳ್ಬೇಕು ಕೇಳ್ರಿ.
ಯಾಕೋ?
ಆ ಕಡೆ ನಮ್ ಮುತ್ತೋನೂ ಹಾಡಾಕತ್ತಾರ, ಈ ಕಡೆ ನಮ್ ಗೌಡ್ರು ಹಾಡ್ಲಾಕತ್ತಾರ.
ಹೌದು,
ಅವ್ರಿಗೆ ಎರಡು ಚೀಲ ಚುಣಮುರಿ ಸುಳಿತಾರ, ಇವ್ರಿಗೆ ಎರಡು ಚೀಲ ಚುಣಮುರಿ ಸುಳಿತಾರ್ರಿ.
ನಡು ನಾವದೀವಿ.
ಆ ನಡುಬಾಕ್ ನಾವು ಆ ಕಡೆ ಒಂದ್ ಅರ್ಧ ಬರ್ತಾವ, ಈ ಕಡೆ ಒಂದ್ ಅರ್ಧ ಬರ್ತಾವ. ನಾವು ಬಾಯಿ ಮುಕ್ಕುದ ಸ್ನೇಹ ಹ್ಞೂ ಅನ್ಲ. ಹ್ಞೂ. ಏ
ನಮಗ ನೀವು ಹಾಕ್ಲಿಲ್ಲ ಅಂದ್ರೂ ಅವ್ರದ್ದು ಅರ್ಧ ಪಾಲ್ ಬರುತ್ತದೆ, ಇವ್ರದ್ದು ಅರ್ಧ ಪಾಲ್ ಬರುತ್ತದೆ ಅಂತ ಇವ್ರು ನಮ್ಮ ಬಸ್ವನ ಹೇಳ್ತಾನೆ.
ನೋಡ್ರಿ, ಈ ಕಡೆ ಸಿಡಿದೆಲ್ಲ ಬರ್ತಾವು.
ಅದಕ್ಕೆ ಇರ್ಲಿ, ಯಾಕಂದ್ರೆ ಸುಮ್ಮ ಆ ಕಾಮಿಡಿ ಸಲುವಾಗಿ ಮಾತಾಡ್ತೀವಿ.
ಮಾತಾಡ್ತೀರಿಪ್ಪ.
ಇದು ಹೆಂಗ್ ಹಾಕಿದೀವ? ಅದಕ್ಕ ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬೇಸರ ಹೋಗುವಂತ ಮಾತಿಲ್ಲ.
ಹೌದು. ಇಲ್ರಿವ.
ತಾಯಿ ತಂದೆನ ಹೆಂಗ ನೋಡ್ಬೇಕಾಗ್ಯದ ಕೇಳು.
ಹೆಂಗ ನೋಡ್ಬೇಕಾಗ್ಯದ್ರಿವ? ಹೇಳ್ರಿವ.
ತಾಯಿ ತಂದಿಗೆ ಪ್ರೀತಿಯಿಂದ ನೀ ಮಾಡಲಿಲ್ಲ ಮಾಯ, ನಿನಗ ಬಿಡತದ ಹ್ಯಾಂಗ ಶನಿಯ. ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೋಳ, ತಿಳಿತ ಆದ ವಿಷಯ. ಒಬ್ಬರ ತಲಿ ಮೇಲೊಬ್ಬರ ಕೈಯ. ಶರೀರ ಇದು ಅನ್ನಗೆ ಹೋಗ್ತದ ಇರಲಲ್ಲರಿ ಕಾಯ. ಸತ್ತ ಕಹಿರಲಿ ನಿಮ್ಮ ನ್ಯಾಯ. ಸತ್ತಕ್ಕ ಸಾವಿಲ್ಲ ಹುಲ್ಲಿಗೆ ಮುದಗಲೆಯುವ ಕೈ. ದೇವನಿಗೆ ಮಾತ ಕೊಟ್ಟದು ಮರತ ನೋಡ್ತೀನಂತ ಶಿವಾಯ.
ಮರೆತು ಸೇರಿದಿ ಕೆಟ್ಟ ಮನೆಯ. ಧರ್ಮದ ಬುದ್ಧಿ ಹಿಡಿಯಪ್ಪ ಎತ್ತಿ ಸಿಗತಾದ ವಿಜಯ. ಮರೆತು ಬೀಳಬ್ಯಾಡ ಬಲಿಯ. ಸಿದ್ಧ ಮಾಳನ ಲಿಂಗ ಬೀರನಾಗ ಸೊಟ್ಟ ತನ್ನ ದೇಯ. ಹಗಲು ಇರುಳು ಕಾದ ಕುರಿಯ. ಮಲ್ಲಕ್ಕಿ ಬಾಣ ಪಲ್ಲಕ್ಕಿ ಪದವಿ ಹರಕಿ ಕೊಟ್ಟ ಮರೆಯ. ಜಗದಾಗ ಆಗ ಬಂದರ ಒಡೆಯ. ಗುರುವಿನ ಝಳಕ ಆಗಿದ್ದನ್ನ ಮುಂದ ಹರಿಯಲೆಂದ ನದಿಯ. ಅದಕ್ಕ ಅಂದ್ರ ಹಾಲದೊಯ್ಯ. ಗುರುವಿನ ಸೇವಾ ಮಾಡ್ಯಾನ ದೇವ ಎಂತ ಮಾಳಿಂಗರಾಯ. ಭಕ್ತರಿಗಾಗಿ ಬಂದ ಉದಯ. ಖಂಡಿತ ಲಿಂಗ ಮುತ್ತೂರ ಊರ ದೇಶದ ಕೊಲೆಯ. ಕಾಶಿಲಿಂಗದೈತಿ ಮುತ್ತಿನ ಗುಡಿಯ. ಬಾಳನ್ನ ಕೂಸ ಬರಬಾರ ತ್ರಾಸ ತಿಂದ ಬಾಲಿನ ಕೆರೆಯ. ಗುರುವಾಗಿ ಬಂದ ಮಾಳಿಂಗರಾಯ.
ಅಲ್ಲ, ನಿನಗೆ ಅಟ್ಟ ಹೊಡ್ಯಾಕ್ ಬರ್ತತೇನು? ನನಗೇನು ಹೊಡ್ಯಾಕ್ ಬರಲ್ಲ?
ಏನ್ ಮಾಡಿದೆ ಬಸವಣ್ಣ?
ಹೋಗಿ ಮಗನ.
ಏ, ನೀವು ಮಗ್ಳಿಗೆ ನಿಮ್ಮ ಮ್ಯಾಲಿಗೆ ಅಪೋಸ್ ಆಗಿ ಬಂದ್ರು, ನೀವು ಅಪೋಸ್ ಆಗಿರೋ.
ಬಸವಣ್ಣ ಅಲ್ಲಿ ಏನ್ ಮಾಡಿದೆವು?
ಏ, ಬಾಳ ದಂಡಿ.
ತಲಿ ಕಾಕಿರೋದು ನೀವು.
ಅದಕ್ಕ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರು ಬಸವಣ್ಣ, ಒಂದು ಮಾತು ಹೇಳ್ಬೇಕಾಗಿದೆ.
ಹೌದು. ಏನ್ರಿವಾ ಏನ್ ಹೇಳ್ಬೇಕಾಗಿದ್ರಿವಾ?
ಈ ಕುರುಕುರಿ ಹಾಕಿರುವ ಅನ್ನ ಹೆಸರು ಹೇಳ್ರಿ.
ಕಿರಿಕಿರಿ ಮಾಡಿರ್ತಾರೆ ಹಾಕ್ಯಾರವ್ರು.
ನಮ್ಮ ಆತ್ಮೀಯ ಸಹೋದರರು ಬೀರಪ್ಪನ ವಾಗ್ದಾರಿ ಇವರಾದ್ರೂ ಕೂಡ ಒಂದ ಹತ್ತ ಐದು ರೂಪಾಯಿದು ಹತ್ತ ಕುರುಕುರಿ ಹಾರ ಹಾಕ್ಯಾರ.
ಹೌದು. ಏನ್ ಹಾಕ್ಯಾರಿಪ್ಪ? ಶಂಬರ್ ರೂಪಾಯಿ ಖರ್ಚು ಮಾಡ್ಯಾರಿ ಅವ್ರು.
ಈ ಶಂಬರ್ ರೂಪಾಯಿ ಖರ್ಚು ಮಾಡ್ಯಾರ ಕರೆ.
ಹೌದು.
ಇದು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ
ಹೆಂಗ್ರಿವಾ? ಕುರ್ಕುರು ತಿನ್ಕರೆ ಕಿರಿಕಿರಿ ಮಾಡ್ಬೇಡ ಹಾಕ್ಯಾರಿ ಅವ್ರು.
ಯಾರಿಗೆ?
ಈ ತಾಯಿ ಹುಡುಗರಿಗೆ ಕಟ್ಟಿಗೆ ಹೆಂಗ್ ಮಾಡ್ಸ್ಯಾರ ನೋಡ್ರಿ ಮೊಮ್ಮಗ.
ಅದಕ್ಕ ಒಂದ್ ಮಾತು ಹೇಳುದದ ಬಸವ,
ಹೌದು. ಏನ್ ಹೇಳ್ಬೇಕತ್ರಿವಾ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಹೌದು.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಹೌದ್ರಿಪ್ಪ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಎಡಪೂಜೆ ಹೋದಂತೆ.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದು.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ. ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೆಂಗಕ್ಕದ್ರಿ ಒಯ್ದು? ಹೌದು ಹೌದ್ರಿಪ್ಪ ಹೌದು.
ಇದೇ ಮಾತು ಯಾಕೆ ಹೇಳಿರ?
ಇದೇ ಮಾತ್ ಯಾಕೆ ಹೇಳಿವ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಹೌದು ಹೌದು. ಹೆಂಡತಿ ಹೌದು ಹೌದ್ರಿಪ್ಪ ಹೌದು.
ಅದಕ್ಕ ನನ್ನ ತಾಯಿ ಬಳಗದವರು ಬಹಳ ಚಂದ ಕೂಡ್ಯಾರ.
ಏನ್ರಿವ? ಹಾ ಹಾ ಹೌದ್ ಕೂಡ್ಯಾರಿಪ್ಪ. ಅವ್ರಿಗೆ ಎದ್ದು ಮನೆಗೆ ಹೋಗತ್ರಿ?
ಹಂಗಿಲ್ಲ ಬಸಣ್ಣ, ತಾಡೆ ತುಸು ಮಂದಿ ಕೂಡಿದ್ರು ಕೂಡ ನನ್ನ ತಾಯಿ ಬಳಗಕ್ಕೆ ಒಂದು ಕೈ ಮುಗಿದೊಂದು ಮಾತು ಹೇಳೋದದ.
ಏನ್ರಿವ? ಹೌದು. ಏನ್ ಹೇಳ್ಬೇಕತ್ರಿವ ತಾಯಿ ಒಳಗಕ್ಕ?
ಆ ಭಗವಂತ ಹೆಣ್ಮಕ್ಳ ಒಂದು ಮನ್ಯಾಗ ಹುಟ್ಟಿಸಾನ, ಇನ್ನೊಂದು ಮನ್ಯಾಗ ನಮ್ಮ ಸಾವನ್ನ ಬರದಾನ.
ಹೌದು, ಒಂದ್ ಮನ್ಯಾಗ ಹುಡ್ಸ್ಯಾನ, ಒಂದ್ ಮನ್ಯಾಗ ತಂದು ತುರ್ಕ್ಯಾನ. ಹೌದು.
ಹಂಗ ಅನ್ನಕ್ ಹೋಗ್ಬೇಡ.
ಏನ್ರಿವ?
ಈ ಹೆಣ್ಣಿನ ಜನ್ಮ ಎಲ್ಲಿ ಹುಟ್ಟಬೇಕಲ್ಲ ಅಲ್ಲಿ ಹುಟ್ಟಿದ್ರೇನೆ ಚಂದ ಐತಿ, ಎಲ್ಲಿ ಸಾಯ್ಬೇಕಲ್ಲ ಅಲ್ಲಿ ಸತ್ರನೆ ಚಂದ ಐತಿ ಬಸಣ್ಣ.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ ಹೌದು.
ಈ ಮಾತಿನ ತಾತ್ಪರ್ಯ ಬಾಳ ಏನ್ ದೊಡ್ಡದಿಲ್ಲ.
ಹಾ ಹಾ
ನನ್ನ ತಾಯಿ ಬಳಗಕ್ಕೆ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಒಂದು ಸಲ ಮದುವೆಯಾಗಿ ತವ್ರ ಮನೆಯಿಂದ ಗಂಡ ಗಂಡನ ಮನೆಗೆ ಹಾದಿಪ್ಪ ಅಂತ ಕೇಳಿದ್ರ ಇವತ್ತು ಗಂಡನೇ ದೇವ್ರ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಗಂಡ ಕುಟ್ಟಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಇವತ್ತು ಗಂಡನೇ ಮನಸ್ಸಿನ ಮಾಲಕಂತ ತಿಳ್ಕೊಂಡು ದಯವಿಟ್ಟು ಗಂಡನ ಮನ್ಯಾಗ ಗಂಡನ ಜೋಡಿ ಚೆನ್ನಾಗಿ ಜೀವನ ಮಾಡ್ರಿ.
ಹೌದು. ಹೌದು. ತಿಳ್ಕೊಂಡು ಹೌದಾ? ಹೌದಾ?
ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಬರಬೇಡ್ರಂತ ನಿಮಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಗಂಡನ ಮನ್ಯಾಗ ಜಗಳಾಡಿ ತವ್ರ ಮನೆಗೆ ಯಾಕೆ ಬರ್ಬೇಡತ್ತಿರಿವ?
ಯಾಕು
ಬೇಕಲ್ಲ ಕಾರಣ.
ಅಂದ್ರೆ ಜಗಳಾಡಿ ಬಾ ಅಂದೆ
ಬರ್ಬೇಕ್ರಿ. ಈಗೇನು ಬಸ್ ಫ್ರೀ ಆಗ್ಯಾವ, ಈಗೇನು ಮೋಸನ್ಯಾ? ಹೌದು.
ಬಸ್ ಫ್ರೀ ಗಂಡನ ಜೋಡಿ ಜಗಳ ಮಾಡಕ ಕೊಟ್ಟಿಲ್ಲ.
ಎದ ಕೊಟ್ಟಾರಿವ? ದೇವ್ರ ನೋಡಕ್ ಕೊಟ್ಟಾರನ್ರಿ?
ಎಲ್ ಎಲ್ಲಾ ದೇವಸ್ಥಾನಗಳನ್ನು ಹೆಣ್ಮಕ್ಳು ಸುತ್ತಾಡ್ಲತ್ತ ಕೊಟ್ಟಾರ.
ಹೌದ್ ಹೌದ್.
ಯಾಕೆ ತವ್ರ ಮನೆಗೆ ಬರಬಾರದಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ಒಂದ್ ದಿನ ಹೋಗುದೈತಿ, ಒಂದ್ ದಿನ ಇರುದೈತಿ, ಒಂದ್ ದಿನ ಬರುದೈತಿ.
ಯಾಕ್ರಿವ? ಯಾಕ್ರಿವ? ಯಾಕೆ ಮೂರ ದಿನ ಯಾಕತ್ತೀರಿ ನೀವು? ಮಸ್ತ್ ಹದಿನೈದು ದಿನ ತಿಂಗಳಗಟ್ಲೆ ನಿಂದ್ರಲಿ ಹಸನ ಇವ್ರು.
ನಾವೆಲ್ಲ ತಿಂಗಳಗಟ್ಲಿ ಇರ್ತೀವ್ ಕರೆ, ನೀ ಅನ್ನದಿಯಲ್ಲೋ, ನೀನು ಒಂದ್ ದಿನ ನಮ್ನ ಹೊರಗ್ ಹಾಕವ್ನಿ.
ಹೌದ್ರಿಪ್ಪ. ಕರೆ ಅಕ್ಕವ್ರ, ನಾ ಏನ್ ಹಾಕಬೇಕಂತಂದ್ ಹಾಕಲ್ರಿ, ನನಗೂ ಹಿಂದ ರಿಸ್ಕ್ ಇರ್ತತ್ರಿ.
ಯಾಕ? ಮತ್ತ ನಿನಗೂ ರಿಸ್ಕ್ ಇರ್ತದ, ನಿನಗೂ ಸಂಸಾರ ಇರ್ತದ, ನಿನಗೂ ಹೆಂಡ್ತಿ ಇರ್ತಾಳ.
ಇರ್ತದ್ರಿ, ಇರ್ತದ. ಹೌದ್ ಹೌದ್. ಹೌದ್ರಿಪ್ಪ.
ಹೆಂಡ್ತಿ ಬಂದು ನಿನಗ ಚುಚ್ಚುತ್ತಾಳ, ನೀ ತಂದು ನಮ್ಗ ಹೊರಗ್ ಹಾಕ್ತಿ.
ಹೌದ್ರಿವ, ಹೌದು. ಹೌದ್.
ಹೌದಂತಲ್ಲೋ, ನಾಚಕ್ ಬರ್ತೈತ್ರಿ
ಕರೆ ಏ ಕರೆ ಇದಕ್ಕಿದ್ದಕ್ಕಿದ್ದಂಗ ಹೇಳ್ಬೇಕಲ್ಲ ಸನಿಯ.
ನೋಡ್ರಿ.
ಹೌದ್.
ಇಂತ ಅನತಮ್ರು ಇರ್ತಾರಂತ ಹೇಳಿ ದಯವಿಟ್ಟು ನೀವು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನಿಗೆ ಬರಬೇಡ್ರಿ.
ಏನ್ರಿವ? ಹೌದ್ ಹೌದ್.
ತವ್ರ ಮನೆಗೆ ಯಾವಾಗ ಹೋಗ್ಬೇಕಪ್ಪ ಅಂತ ಕೇಳಿದ್ರ, ಮೊದಲು ತವ್ರ ಮನೆಗೆ ನಾವು ಹಾದಿವಿ ಅಂದ್ರೆ ಮೊದಲು ನಮಗ ಕಿಮ್ಮತ್ತಿರ್ಬೇಕು, ನಮ್ಮ ದಾರಿ ಒಂದು ಜೀವ ಕಾಯ್ತಿರ್ಬೇಕು, ನಮ್ಮದು ಅನುತನು ಕೇಳ್ತಿರ್ಬೇಕು.
ಯಾವಾಗ ಹೋಗ್ಬೇಕ್ರಿವ? ಹೌದು. ಹೌದು. ಹೌದ್ರಿಪ್ಪ.
ಇದೆಲ್ಲ ಯಾವಾಗ ಸಾಧ್ಯದ?
ಯಾವಾಗ್ರಿವ?
ತವ್ರ ಮನ್ಯಾಗ ನನ್ನ ತಾಯಿ ತಂದೆ ಅಂತಾರ ಮೊದಲು ಬದುಕಿರ್ಬೇಕು.
ಹೌದಾ?
ನನ್ನ ತಾಯಿ ತಂದೆ ಎಲ್ಲಿ ತನ ಇರ್ತಾರಲ್ಲ ಅಷ್ಟೇ ಅದು ನಮಗ ತವ್ರ ಮನೆ ಇರ್ತದ ಬಸಣ್ಣ.
ಹೌದ್ರಿಪ್ಪ, ಹೌದು.
ಇರ್ಲಿಕ್ಕಂದ್ರ ಅದು ನಮ್ ನಾಯಿಕಿಂತ ಕೀಳಾಗಿ ನೋಡ್ತಾರ ತವ್ರ ಮನ್ಯಾಗ.
ಹೌದು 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 ಹೌದು.
ನೋಡ್ರಿ, ಅದಕ್ಕೊಂದು ಮಾತು ಹೇಳ್ತಾರ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ.
ಹಾ ಹಾ. ಏನತ್ರಿವ? ಹೌದಾ? ಹೌದು.
ತಾಯಿ ತೀರಿದ ಮ್ಯಾಗ ಅಲ್ಲಿ ನಮ್ಮದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಇಲ್ಲಿ ಕೂಡಿರುವಂತ ಎಲ್ಲಾ ಹೆಣ್ಮಕ್ಳಿಗೆ ಈ ಮಾತು ಅರ್ಥ ಆಗ್ಲಿಲ್ಲ.
ಇದು ಯಾರ ಮನಸ್ಸಿಗೆ ಅರ್ಥ ಆಕ್ಕದ್ರಿಪ್ಪ?
ಒಬ್ಬಕ್ಕಿ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದೆನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ
ಹಾ ಹಾ. ಬೆಳೆದು ಅವಾಗ ಏನಾಕ್ಕದ್ರಿಪ್ಪ?
ಗಂಡನ ಮನ್ಯಾಗ ಗಂಡನ ಪ್ರೀತಿ ಇಲ್ಲ, ಅತ್ತಿ ಮಾವರ ಆಸರಿಲ್ಲ ತಿಳ್ಕೊಂಡು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾತು, ನಮ್ಮ ಅಣ್ಣ ನನ್ನ ಕರೀಲಿಕ್ಕಂದ್ರ ಏನಾತು, ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ ಅಂತ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು
ತಿಳ್ಕೊಂಡು ಹೌದು. ಹಾ ಹಾ. ಇರ್ತಾನ. ಹೌದ್. ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಗಂಡನ ಮನೆಯನ್ನ ಕಷ್ಟ ತಾಳಲಾರದೆ ಓಡೋಡಿ ಓಡೋಡಿ ತವ್ರ ಮನೆಯ ಅಂಗಳದಾಗ ಬಂದ ನಿಂತ ಕಾಲಕ್ಕ
ಏನ್ ಮಾಡ್ತಾಳ್ರಿಪ್ಪ? ಅವಾಗ ಏನ್ ಮಾಡ್ತಾರಿಪ್ಪ?
ಅಣ್ಣ ಅಣ್ಣನ ಹೆಂಡತಿ ಆ ಹೆಣ್ಣು ಮಗಳನ್ನ ಮಾತಾಡ್ಸಲಿಲ್ಲ, ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾಯಿಗೆ ಬಂದಂಗ ನಿಂದದ ಮಾತಾಡಿಸಿ ಆ ಹೆಣ್ಣು ಮಗಳನ್ನ ಹೊಳಮಡಿ ಕಳಿಸಿದ್ರು.
ಹೌದು. ಹಾ ಹಾ. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ತವ್ರ ಮನ್ಯಾಗ ಕಿಮ್ಮತ್ತ ಸಿಗಲಾರ್ದೆ ತವ್ರ ಮನ್ಯಾಗ ನಿಂದದ ಮಾತಾಡಿಸ್ಕೊಂಡು ಯಾರು ಬಂದಿರಲ್ಲ ಅವರಿಗೆ ತಾಯಿಲ್ಲದ ತಬಲಿತನ, ತಾಯಿಲ್ಲದ ಪರದೇಶಿತನ, ತಾಯಿ ಮಹತ್ವ ಅರ್ಥಕ್ಕದ.
ಹಾ ಹಾ. ಹೌದ್. ಅವಾಗ ಹೆಣ್ಣು ಮಗಳು ಯಾರೇನ್ ನೆನಪು ಮಾಡ್ತಾಳ್ರಿಪ್ಪ?
ಆ ಹೆಣ್ಣು ಮಗಳು ಮನಸ್ಸಿಗೆ ನೋವು ತಾಳಲಾರದೆ ಭಗವಂತಗೆ ಬೈತಾಳ.
ಆಹಾ. ಏನತ್ರಿಪ್ಪ?
ಯಪ್ಪ ಭಗವಂತ, ಇನ್ನ ನನಗ ತಿಳಿಲಾರ್ದ ವಯಸ್ಸಿನ್ಯಾಗ ನನ್ನ ತಾಯಿನ ಕಸಗೊಂಡು ಈ ತಾಯಿ ಇಲ್ಲದ ಪರದೇಶ ಕೂಸಿಗೆ ಮದುವೆ ಆದ ಮೇಲೆ ಸುಖ ಸಿಗ್ತೈತಿ ಅಂತೇಳಿ ಮದುವೆ ಆದೆ, ಗಂಡನ ಪ್ರೀತಿನೂ ನನ್ನಿಂದ ಕಿತ್ಕೊಂಡು ಭಗವಂತ.
ಓ. ಆಹಾ. ಹೌದ್ರಿಪ್ಪ. ಆಹಾ. ಹೌದ್ರಿಪ್ಪ.
ಕಡಿಕ ಅನ್ನ ಆಸರಕ್ಕನಂತೇಳಿ ಅಣ್ಣನ ಮನೆ ಬಾಗಿಲಿಗೆ ಬಂದು ನಿಂತ್ನಿ, ಅಣ್ಣನೂ ನನ್ನ ಕರೆದು ಒಂದು ಚರಿಗೆ ನೀರು ಕೊಡ್ಲಿಲ್ಲ ಭಗವಂತ.
ಆಹಾ. ಆಹಾ.
ಇನ್ನ ಈ ಇದ್ದ ಜೀವ ಯಾರಿಗೆ ಸಲುವಾಗಿ ಈ ಜೀವ ಇಡಬೇಕಾಗಿದೆ ಅಂತ ಹೇಳಿ
ಆ ತಾಯಿ ಮಗಳು ಹೆಣ್ಮಗಳು ಶಿವನಿಗೆ ಬೈತಾಳ್ರಿಪ್ಪ.
ಶಿವನಿಗೆ ಬೈತಾಳ.
ಅವಾಗ ಮತ್ತ್ಯಾರು ನೆನಪಕ್ಕರಪ್ಪ ಹೆಣ್ಣು ಮಗಳಿಗೆ?
ದಯವಿಟ್ಟು ನೀವೆಲ್ಲ ಹೆಣ್ಮಕ್ಳು ಒಂದು ಒಂದು ಕ್ಷಣ ವಿಚಾರ ಮಾಡ್ರಿ.
ಹೌದು.
ಒಂದು ತಾಸು ನಮ್ಮ ತಾಯಿ ಮನಿಯೊಳಗ ಕಾಣಿಸ್ಲಿಕ್ಕಂದ್ರ ನೀರಾಗಿನ ಮೀನ ತೆಗೆದು ಹೊರಗೆ ಬಿಟ್ಟಂಗಕ್ಕದ.
ಹೌದ್ರಿಪ್ಪ, ಒಳಗೊಮ್ಮೆ ಹೊರಗೊಮ್ಮೆ ಹುಡುಕಾಡ್ತೀವಿ.
ಹೆಣ್ಣಿಗೆ ಸಿರಿ ಸಂಪತ್ತು ಬಂಗಾರ ಬದುಕು ಇರ್ಲಿಕ್ಕ ನಡೀತದ ಕರೆ.
ಹೌದ್.
ಕಷ್ಟ ಬಂದಾಗ, ಈ ಮನಸ್ಸಿಗೆ ನೋವಾದಾಗ, ಗಂಡನ ಮನ್ಯಾಗ ಕಷ್ಟ ಬಂದಾಗ ಹೇಳ್ಕೊಳಕ ಮೊದಲು ತಾಯಿ ಅನ್ನುವಂಥದ್ದು ಜೀವ ಇರ್ಬೇಕು ಬಸಣ್ಣ.
ಹಾ ಹಾ. ಹೌದ್ರಿಪ್ಪ, ಹೌದು.
ಅಂತ ಹೆಣ್ಣು ಮಗಳು ಆ ತಾಯಿನ ನೆನೆಸಿ ಹೇಳ್ತಾಳ.
ಹಾ ಹಾ. ಏನತ್ರಿಪ್ಪ?
ಏನಂತ ಹೇಳ್ತಾ ಕೇಳು.
ಏನ್ರಿಪ್ಪ?
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಕೈ ತುಪ್ಪ ತಿನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸಂಗ ಬಂತ ಬಿಟ್ಟೋಗಾಕ. ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸಂಗ ಬಂತ ಬಿಟ್ಟೋಗಾಕ. ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ. ನೌಕರಿ ಗಂಡ ಎಂದು ಕೊಟ್ಟಾದಿ ನನ್ನ ದೂರದ ಊರಿನ ಮಮತೆಯ ಮಡಿಲಲ್ಲಿ ನೀ ಜನಿಸುವ ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸುವ ನನ್ನ ಒಡಲಲ್ಲಿ, ತೀರದು ಎಂದು ಸತ್ತರು ಮರೆಯೇನು ತೀರದು ಎಂದು ಸತ್ತರು ಮರೆಯೇನು. ಅದಕ್ಕ ಬಸಣ್ಣ, ಹೆಣ್ಮಕ್ಳ ಆಸೆ ಹೆಂಗಿರ್ತದಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ತಂದೆ ಸತ್ರು ಕೂಡ ಮುಂದಿನ ಜನ್ಮದೊಳಗ ನನ್ನ ಹೊಟ್ಯಾಗ ಮಕ್ಕಳಾಗಿ ಹುಟ್ಟಿ ಬರುವಂತ ಆಸೆ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗಿರ್ತದ್ರಿವ? ಇರ್ತದ್ರಿವ, ಇರ್ತದ.
ನನ್ನ ಅಣ್ಣತಂಬರ ನೀವೇನು ಕೂಡಿರಲ್ಲ, ನಿಮಗ ಕೈ ಮುಗಿದು ಒಂದು ಮಾತು ಹೇಳ್ತೀನಿ.
ಏನ್ ಹೇಳ್ಬೇಕತ್ರಿವ?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ತಂಗಿಯರೇ ಆಗ್ಲಿ, ಒಂದು ಸಲ ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ನಿಮ್ಮ ಮನೆ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ
ಹೌದು, ಆಹಾ, ಅವ್ರಿಗೆ ಏನ್ ಮಾಡತ್ರಿಪ್ಪ?
ಆ ಹೆಣ್ಣು ಮಗಳಿಗೆ ನೀವೇನ ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ, ಸೀರೆ ಕೊಡಬೇಡ್ರಿ.
ಮತ್ ಏನ್ ಕೂಡತ್ರಿವ ಹೆಣ್ಣು ಮಗಳಿಗೆ?
ಆ ತಾಯಿ ಇಲ್ಲದೆ ಇರುವಂತ ಪರದೇಶಿ ಮಗಳಿಗೆ ಕರೆದು ಒಂದು ಚೆರಿಗೆ ನೀರು ಕೊಟ್ಟು ಯಾಕವಾ ತಂಗಿ ಆರಾಮದಿನತೆ ಎರಡೇ ಎರಡು ಅನುತ್ತನ ಮಾತು ಕೇಳ್ರಿ, ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದು ಹೌದು ಹೌದ್ರಿಪ್ಪ,
ಅದಕ್ಕೆ ದಯವಿಟ್ಟು ನನ್ನ ತಾಯಿ ಬಳಗದವರು ಕಣ್ಣಾಗ ನೀರು ಹಾಕಬೇಡ್ರಿ. ಆ ನಿಮ್ಮ ತಾಯಿ ತಂದೆ ಅಕಸ್ಮಾತ್ ಆಗಿ ತೀರ್ ಹೋಗಿದ್ರು ಕೂಡ ನಿಮ್ಮ ಹೊಟ್ಯಾಗಿ ಹುಟ್ಟಿರುವಂತ ನಿಮ್ಮ ಮಕ್ಕಳಾಗಿ ನಿಮ್ಮ ತಾಯಿ ತಂದೆ ಬರ್ತಾರ.
ಹೌದು, ಬರ್ತಾರಿಪ್ಪ, ಬರ್ತಾರು.
ಅದಕ್ಕ ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕ ಬ್ಯಾಸರವಂತ ಮಾತಿಲ್ಲ ಬಸವಣ್ಣ.
ಹೌದ್ರಿಪ್ಪ.
ಹೆಂಗ ಕೇಳು
ಅಕ್ಕವ್ರ ಅವಾಗಳು ಅಳಾಕತ್ತಾರನ್ರಿ?
ಮತ್ತ
ನೀವು ಬರೀ ಅಳಸುದ ಅಟ್ಟ ಕೊಡ್ತದ ಕರೀ, ಅವ್ರು ಅಳಾಕತ್ತಿಲ್ರಿ, ಕಣ್ಣಿಗೆ ಉಗುಳ ಹಚ್ಕೊಂಡಾರ ಅವ್ರು.
ಮತ್ತ ಹಂಗಿಲ್ಲ.
ಹೌದು,
ಇವತ್ತು ದೈವಕ್ಕ ನಾವು ಅಳಸ್ಬೇಕಂದ್ರ ಅವ್ರು ಅಳಂಗಿಲ್ಲ, ನಾವು ನಗಸ್ಬೇಕಂದ್ರ ನಗಂಗಿಲ್ಲ.
ಹೌದ್,
ಅವ್ರ ಜೀವನದೊಳಗ ಆ ಸನ್ನಿವೇಶ ನಡೆದಿತ್ತಂದ್ರ ಮಾತ್ರ ಮನಸ್ಸಿಗೆ ನೋವಾಗಕ್ಕ ಸಾಧ್ಯ ಐತಿ.
ಕಣ್ಣಾಗ ನೀರ್ ಬರ್ಲಾಕ ಸಾಧ್ಯ ಅದರಿಪ್ಪ.
ಅದಕ್ಕ ಇಲ್ಲಿ ಪದ ಮುಗಿಸೋದೈತಿ ಬಸವಣ್ಣ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಹೆಂಗ ಕೇಳು. ಜಮಖಂಡಿ ತಾಲೂಕ ಧೂಮಾಗಿ ಊರ ಬೆಳೆಸದ ಕಲೆಯ ನಡೆಸ ಬಂದೈತಿ ಮುತ್ತಿನ ಗುಡಿಯ. ಕಾಳನ್ನ ಕೂಸ ಬರದಾರ ತ್ರಾಸ ತಿಂದಂಗಾಲಿನ ಕೆಳೆಯ ಗುರುವಾಗಿ ಬಂದ ಮಾಳಿಂಗರಾಯ.
ಆ ಶರೀರ ಇದು ನನ್ನ ಹೋಗ್ತದೆ ಬಿಡಲಲ್ಲರಿ ಗಾಯ, ಸತ್ಯಕ್ಕೆ ಇರಲಿ ನಿಮ್ಮ ನ್ಯಾಯ. ಏ ಸತ್ಯಕ್ಕೆ ಕಾಲಿಲ್ಲ ಸುಳ್ಳಿಗೆ ಸುಖವಿಲ್ಲ ಮೊದಲ ಎಲ್ಲ ಕೈಯ, ಮಾನವ ಜನ್ಮ ಐತಿ ಕೊನೆಯ.